ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh mind Mantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಉಡುಗೊರೆ ಈ ಒಂದು ವಿಷಯದ ಮೇಲೆ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅನ್ಕೊಂಡಿದೀನಿ. ಈಗ ಹಲವಾರು ವರ್ಷಗಳಿಂದ ಈ ಉಡುಗೊರೆ ಅನ್ನೋದು ಎಲ್ಲರ ಜೀವನದಲ್ಲಿನೂ ಸಹ ಒಂದು ಅಮೂಲ್ಯವಾದ ಒಂದು ಸ್ಥಾನವನ್ನ ಪಡೆದುಕೊಂಡಿದೆ. ಉಡುಗೊರೆ ಅಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ? ಈ ಒಂದು ಪದ ಕೇಳಿದ ತಕ್ಷಣನೇ ಎಷ್ಟೊಂದ್ ಜನಕ್ಕೆ ಖುಷಿ ಆಗಿರುತ್ತೆ, ಹೌದೋ ಇಲ್ವೋ? ಈ ಉಡುಗೊರೆ ಅಂದಾಗ ನಮ್ಗೆ ವಿಶೇಷ ದಿನಗಳಲ್ಲಿ ಅಂದ್ರೆ ಉದಾಹರಣೆಗೆ ಮನೆ ಗೃಹ ಪ್ರವೇಶ ಇರಬಹುದು, ಗೃಹ ಪ್ರವೇಶ ಆದ್ಮೇಲೆ ಆಮೇಲೆ ಮದುವೆ ಇರಬಹುದು, ನಾಮಕರಣ ಇರಬಹುದು, ಆಮೇಲೆ ಯಾವ್ದಾದರೂ ಒಂದು ಕುಟುಂಬದಲ್ಲಿ ವಿಶೇಷವಾದ ದಿನ ಇದ್ದಾಗ ಉಡುಗೊರೆಗಳ ಒಂದು ಪಾತ್ರ ಜಾಸ್ತಿ ಇರುತ್ತೆ ಆ ದಿನಗಳಲ್ಲಿ, ಹೌದೋ ಅಲ್ವೋ? ಆದರೆ ನಾವು ಹಿಂದೆ ಕೆಲವು ವರ್ಷಗಳ ಹಿಂದೆ ಹೋದಾಗ ಉಡುಗೊರೆ ಅಂದ್ರೆ ಏನು, ನಮಗೆ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಮಗೆ ಇಷ್ಟ ಆಗುವ ಉಡುಗೊರೆಗಳನ್ನ ಜನರಿಗೆ ಕೊಡ್ತಾ ಇದ್ವಿ. ನೀವಿವಾಗ ಆ, ನಿಮಗೆ ಮನೆಯಲ್ಲಿ ಹಿಂದಿನ ಅಂದ್ರೆ ನಿಮ್ಮ ತಂದೆ ತಾಯಿಯಂದ್ರು ಅವರ ತಂದೆ ತಾಯಿಯಂದ್ರು ಏನು ಉಡುಗೊರೆಯನ್ನ ಕೊಡ್ತಾ ಇದ್ರು ಬೇರೆ ಬೇರೆ ಯಾರಾದ್ರೂ ಮನೆಗೆ ಸಮಾರಂಭಕ್ಕೆ ಹೋದಾಗ, ವಿಶೇಷ ದಿನಗಳಿಗೆ ಹೋದಾಗ ಅಂತ ನೀವು ನೆನಪು ಮಾಡ್ಕೊಂಡಾಗ ನಿಮ್ಗೆ ಎಲ್ಲಾ ಒಂದು ವಸ್ತುಗಳು ಉಡುಗೊರೆಗಳು ಯಾವೆಲ್ಲ ಕೊಡ್ತಾ ಇದ್ರು, ಆಮೇಲೆ ತೆಗೆದುಕೊಳ್ತಾ ಇದ್ರು, ಆ ಒಂದು ಪಟ್ಟಿ ನಮ್ಮ ಕಣ್ಮುಂದೆ ಬರುತ್ತೆ, ಹೌದೋ ಇಲ್ವೋ? ಆಗಿನ ಕಾಲದಲ್ಲಿ, ಆಗಿನ ಅಂದ್ರೆ ಕೆಲವು ವರ್ಷಗಳ ಹಿಂದಿನ ಒಂದು ದಿನಗಳಲ್ಲಿ ಮನೆಯಲ್ಲಿ ಬಳಕೆ ಆಗುವಂತಹ ವಸ್ತುಗಳು ಅಥವಾ ಮನೆಯಲ್ಲಿರುವ ಕುಟುಂಬಸ್ಥರಿಗೆ ಬಳಕೆ ಆಗುವಂತಹ ವಸ್ತುಗಳು, ಆಮೇಲೆ ಆ ಬಟ್ಟೆಗಳು ಅಂದ್ರೆ ಮನೆಯಲ್ಲಿ ಇರುವಂತಹ ತಂದೆ ತಾಯಿಯಂದ್ರಿಗಿರಬಹುದು ಅಥವಾ ದಂಪತಿಗಳಿಗಿರಬಹುದು, ಆ ಅವರು ಉಡುವಂತಹ ಸೀರೆ ಇರಬಹುದು, ಅವರು ಆಮೇಲೆ ಆ ಹಾಕೊಳ್ಳುವಂತಹ ಬಟ್ಟೆಗೆ ಅನುಗುಣವಾಗಿ ಇಂತಹ ಉಡುಗೊರೆಗಳನ್ನ ಕೊಡ್ತಾ ಇದ್ರು. ಆಮೇಲೆ ಎಲ್ಲರನ್ನು ಸಹ ಅವರೇ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಉಡುಗೊರೆಗಳನ್ನ ಕೊಡ್ತಾ ಇದ್ರು. ಆಮೇಲೆ ಯಾವುದೇ ಒಂದು ಉಡುಗೊರೆ ನಾವು ಕೊಟ್ಟಾಗ ಅವರು ಸಹ ಇಂಥದ್ದೇ ಉಡುಗೊರೆ ಕೊಡ್ಬೇಕು ಅನ್ನುವ ಒಂದು ಆಲೋಚನೆ ಆಗಿನ ಕಾಲದಲ್ಲಿ ಅಷ್ಟೊಂದು ಇರ್ಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದರ ಒಂದು ಗೀಳು ವಿಪರೀತವಾಗಿ ಜನರನ್ನ ಆವರಿಸಿದೆ. ನೀವು ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಒಂದು ದಿನಗಳು ವಿಶೇಷ ದಿನಗಳೇ, ಸೆಲೆಬ್ರೇಷನ್ ಡೇಸ್ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಫಾದರ್ಸ್ ಡೇ, mothers day ಇರ್ಬಹುದು, ಬ್ರದರ್ಸ್ ಡೇ ಇರ್ಬೋದು, ಸಿಸ್ಟರ್ಸ್ ಡೇ, ಆಮೇಲೆ ಬರ್ತ್ಡೇಸ್ ಇರ್ಬೋದು, ಯಾವ್ದಾದ್ರು ಅಚೀವ್ಮೆಂಟ್ ಅದ್ರದ್ದು ಸೆಲೆಬ್ರೇಷನ್ಸ್ ಇರಬಹುದು, ಗೃಹ ಪ್ರವೇಶ, ಮದುವೆ, ಆಮೇಲೆ ಯಾವ್ದಾದ್ರು ವಿಶೇಷವಾದ ಸಂದರ್ಭಗಳಲ್ಲಿ ಓಕೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ಸ್ಗೂ ಸಹ ಅತ್ಯಮೂಲ್ಯವಾದ ಒಂದು ಉಡುಗೊರೆಯನ್ನೇ ಕೊಡ್ಬೇಕು. ಈ ತರದ ಆಲೋಚನೆಗಳು ಎಲ್ಲರ ಒಂದು ಮನಸ್ಸಿನಲ್ಲಿ ಆ ಓಡ್ತಾ ಇರತ್ತೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಜನರಿಗೆ ಏನೆಲ್ಲ ಯೋಚನೆಗಳಿದಾವೆ ಅಂದ್ರೆ, ನಾವು ಉಡುಗೊರೆ ಕೊಡುವಂತದ್ದು ಎಂತದಾಗಿರ್ಬೇಕು, ಆ ಉಡುಗೊರೆಯನ್ನ ಸ್ವೀಕರಿಸುವ ವ್ಯಕ್ತಿ ಹೇಗಿರ್ತಾರೆ, ಆಮೇಲೆ ನಾವು ಕೊಡುವಂತಹ ಉಡುಗೊರೆ ಅವ್ರು ತಗೊಂಡಾಗ ಹೇಗೆ ಅವರು ನಮ್ಮನ್ನ ಭಾವಿಸ್ತಾರೆ ಅಂದ್ರೆ ನಮಗ್ ಗೌರವ ಚೆನ್ನಾಗ್ ಕೊಡ್ತಾರ, ನಮ್ಮನ್ನ ಚೆನ್ನಾಗ್ ಪ್ರೀತಿ ಮಾಡ್ತಾರ, ನಮ್ಮ ಸ್ಥಾನಮಾನಗಳಿಗೆ ಅನುಗುಣವಾಗಿ ಮತ್ತೆ ನಮಗೆ ಉಡುಗೊರೆ ವಾಪಸ್ ಯಾವಾಗಾದ್ರೂ ನಮ್ಮ ಒಂದು ಸಮಾರಂಭಗಳಲ್ಲಿ ಅವರು ಕೊಡುವಂತಹ ಉಡುಗೊರೆಗಳು ನಾವು ಕೊಡುವ ಉಡುಗೊರೆಗಳ ಮೇಲೆ ಅವಲಂಬಿತ ಆಗಿರುತ್ತಾ? ಈ ತರದ ಹಲವಾರು ಆಲೋಚನೆಗಳು ಜನರಲ್ಲಿ ಮನೆ ಮಾಡಿದವೆ. ಉಡುಗೊರೆ ಅನ್ನೋದು ನಮ್ಮ ಕೊಡುವವರು ಮತ್ತು ತೆಗೆದುಕೊಳ್ಳುವವರಿಗೆ ಅದೊಂದು ಪ್ರೀತಿಯ ಒಂದು ಸಂಕೇತ. ಯಾವುದೇ ಒಂದು ಗೌರವ, ಪ್ರೀತಿ ಅದರಿಂದ ಅಳಿಯೋದನ್ನ ನಾವು ಇಲ್ಲಿ ತಡಿಬೇಕಾಗತ್ತೆ. ನಾವು ಕೊಡುವ ಉಡುಗೊರೆಯಿಂದನೇ ನಮಗೆ ಗೌರವ ಸ್ಥಾನಗಳನ್ನ ಕೊಡ್ ಕೊಡೋದಿರಬಹುದು, ಅಥವಾ ಪ್ರೀತಿ ವಾತ್ಸಲ್ಯಗಳನ್ನ ಕೊಡೋದಿರಬಹುದು, ನಮ್ಮ ಮೇಲಿಕೆ ನಮ್ಮ ಮೇಲೆ ನಂಬಿಕೆ ಬರೋದಿರಬಹುದು. ಇವುಗಳು ನಾವು ಉಡುಗೊರೆ ಕೊಡೋದ್ರಿಂದ ಆಗತ್ತೆ ಅಂದ್ರೆ ಅದು ನಿಜವಾಗ್ಲೂ ತಪ್ಪಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಈ ಒಂದು ಉಡುಗೊರೆ ಕೊಡೋದೇ ಒಂದು ಗೀಳಾಗಿ ಪರಿಣಮಿಸಿದೆ. ಯಾವ್ದಾದ್ರೂ ಒಂದು ಚಿಕ್ಕ ಉಡುಗೊರೆಯನ್ನ ಕೊಡೋದಕ್ಕೆ ಹಿಂಜರಿತಾರೆ, ಕೀಳರಿಮೆ ಅವ್ರಿಗೆ ಬರುತ್ತೆ. ಚಿಕ್ಕ ಉಡುಗೊರೆ ಕೊಟ್ರೆ ನಮ್ ಬಗ್ಗೆ ಏನ್ ಆಲೋಚನೆ ಮಾಡ್ತಾರೋ ಏನೋ, ಚೆನ್ನಾಗಿರೋ ಒಂದು ಉಡುಗೊರೆನೇ ಕೊಡ್ಬೇಕು, ಈ ತರದ ಆಲೋಚನೆಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಈ ಒಂದು ಆಲೋಚನೆಗಳು ದೊಡ್ಡವರಲ್ಲಿ ಅಲ್ಲದೇನೂ ಸಹ ಚಿಕ್ಕ ಒಂದು ಮಕ್ಕಳಲ್ಲಿನೂ ಸಹ ಪ್ರಭಾವ ಬೀರ್ತಾ ಇದೆ. ನಮ್ಮ ಒಂದು ಉಡುಗೊರೆ ನಮ್ಮ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಕೊಡೋದು ಕೊಡೋದು ಇರ್ಬೇಕು. ಅದಕ್ಕೆ ಮೀರಿ, ಸಾಮರ್ಥ್ಯಕ್ಕೆ ಮೀರಿ ಉಡುಗೊರೆಗಳನ್ನ ಕೊಡೋದು, ಆಮೇಲೆ ಮೌಲ್ಯದ ಮೌಲ್ಯಯುತವಾದ ಉಡುಗೊರೆಗಳನ್ನ ಕೊಟ್ಟಾದ್ಮೇಲೆ ನಮಗೂ ಕೊಡ್ಬೇಕಾದ್ರೆ ಅವರು ಆ ಕಡೆ ಇರುವ ವ್ಯಕ್ತಿಗಳು ಯಾವ್ದಾದ್ರು ಒಂದು ಸಮಾರಂಭದಲ್ಲಿ ನಮಗೆ ಕೊಡ್ಬೇಕಾದ್ರೆ ಅಷ್ಟೇ ಅಮೂಲ್ಯದ ಉಡುಗೊರೆಯನ್ನ ಕೊಡ್ಬೇಕು, ನಾವು ಕೊಟ್ಟಿದ್ವಿ ಅವ್ರು ನಮಗ್ ಕೊಡ್ಬೇಕು, ಈ ತರದ ಆಲೋಚನೆಗಳು ಜಾಸ್ತಿ ಆಗ್ತಾ ಇದೆ. ಈ ಒಂದು ಸಂಬಂಧಗಳಲ್ಲಿ ಉಡುಗೊರೆಯ ಪಾತ್ರ ತುಂಬಾ ಅಮೂಲ್ಯವಾದದ್ದು. ಆದರೆ ಉಡುಗೊರೆ ಮೇಲೇನೆ ನಮ್ಮ ಒಂದು ಸಂಬಂಧಗಳು ನಿಲ್ಬಾರ್ದು. ಬೊಕೆಗಳನ್ನ ಕೊಡೋದ್ರಿಂದ, ಆಮೇಲೆ gift ಐಟಮ್ಗಳು ಅಂದ್ರೆ ಅಮೂಲ್ಯವಾದ gift ಐಟಮ್ಗಳನ್ನ ಕೊಡೋದ್ರಿಂದ, ಆಮೇಲೆ ತುಂಬಾ ಬೆಲೆ ಬಾಳುವ ವಸ್ತುಗಳನ್ನ ಕೊಡೋದ್ರಿಂದ ಯಾವುದೇ ಒಂದು ಸಂಬಂಧಗಳು ಗೌರವ ಜಾಸ್ತಿ ಆಗೋದಿಲ್ಲ. ಇಲ್ಲಿ ಅದು ಒಂದು ಸಂಕೇತ ಅಷ್ಟೇ, ನಾವು ನಿಮ್ಮನ್ನ ಗೌರವಿಸ್ತೀವಿ, ನಮ್ಮ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಇದನ್ನ ತಂದಿದ್ದೀವಿ, ನೀವು ಸ್ವೀಕರಿಸಿ, ಈ ತರದ ಒಂದು ಆ ಮಾತುಗಳು ಆ ಒಂದು ಉಡುಗೊರೆಯಲ್ಲಿ ಇರುತ್ತವೆ ಹೊರತು ಇದರಕ್ಕೆ ಇರು ಇದಕ್ಕೆ ಹೊರತಾಗಿ ಯಾವುದೇ ಒಂದು ಉಡುಗೊರೆ ಕೊಟ್ಟಾಗ ನಮ್ಮ ಒಂದು ಸ್ಥಾನಮಾನಗಳು ವ್ಯತ್ಯಾಸವಾಗುವುದಿಲ್ಲ. ನಮ್ಮ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬೇರೆಯವ್ರಿಗೆ ಉಡುಗೊರೆ ಕೊಡೋಣ. ಆಮೇಲೆ ಯಾವುದೇ ಒಂದು ಚಿಕ್ಕ ಉಡುಗೊರೆಯನ್ನ ನಾವು ಸ್ವೀಕರಿಸಿದಾಗ್ಲೂ ಸಹ ಅಷ್ಟೇ ಸಂತೋಷವನ್ನ ಪಡೋಣ. ಆ ಒಂದು ಉಡುಗೊರೆ ಅನ್ನೋದು ಎಲ್ಲರ ಜೀವನದಲ್ಲಿನೂ ಸಹ ಅಮೂಲ್ಯವಾದ ಒಂದು ಸ್ಥಾನಗಳನ್ನ ಪಡೆದುಕೊಂಡಿರುತ್ತೆ. ಅದರಲ್ಲಿ ಯಾವುದೇ ಒಂದು ಭೇದ ಭಾವ ಬೇಡ.
ಇದರಲ್ಲಿ ಉಡುಗೊರೆಯಲ್ಲಿ ಚಿಕ್ಕದು ದೊಡ್ಡದು ಅನ್ನುವ ಒಂದು ಅನುಮಾನದ ವಿಷಯವನ್ನ ಮಕ್ಕಳಲ್ಲಿ ಬೇರೂರುವ ತರ ನಾವು ಮಾಡಬಾರ್ದು. ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವಶ್ಯಕತೆ ಇದ್ದಾಗ ಮಾತ್ರ ಉಡುಗೊರೆಗಳನ್ನ ಕೊಟ್ರೆ ಇದರಿಂದ ನಮ್ಮ ಮಾನಸಿಕ ನೆಮ್ಮದಿನೂ ಸಹ ಚೆನ್ನಾಗಿರುತ್ತೆ. ಉಡುಗೊರೆಯ ಒಂದು ವಿಷಯ ಎಲ್ಲರಿಗೂ ಸಹ ಪ್ರಸ್ತುತ ಪರಿಸ್ಥಿತಿಯಲ್ಲಿ ತಲುಪಬೇಕು. ಆ, ತುಂಬಾ ಒಂದು ಸಾಮರ್ಥ್ಯಕ್ಕೆ ಮೀರಿ ಉಡುಗೊರೆಗಳನ್ನ ಕೊಡೋದು, ಸಂಬಂಧಗಳನ್ನ ಉಳಿಸಿಕೊಳ್ಳೋದಕ್ಕೆ, ಗೌರವಗಳನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಉಡುಗೊರೆಗಳನ್ನ ಸುಮ್ ಸುಮ್ನೆ ಕೊಡ್ತಾ ಇರ್ತಾರೆ. ಈ ಒಂದು ಗೀಳು ಬೆಳೆಯೋದು ಬೇಡ, ಇದಕ್ಕೆ ಕಡಿವಾಣ ಹಾಕೋಣ ಅನ್ನೋದೇ ನನ್ನ ಒಂದು ಅನಿಸಿಕೆ. ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.